ಅಲ್ಲ, ರೊಕ್ಕ ಬರ್ತಾವ ರೊಕ್ಕ ಬರ್ತಾವ ಅಂತ ಹೇಳಿ ಕಿಶಿಂದ್ರ 5 ವರ್ಷ ದಿನ ಆಯಿತು ಈಕಿನ ಸೇವಾ ಮಾಡಕತ್ತೀನಿ, 1 ರೂಪಾಯಿ ವಿಚ್ಚಲಾಗ ಇಕ್ಕ್ಯಾರ. ಇವ ನನ್ನ ಗಂಡಿದ್ದವ ಇವತ್ತು ರೊಕ್ಕ ಬರ್ತಾವ ನಾಳೆ ರೊಕ್ಕ ಬರ್ತಾವ ಅಂತ ಹೇಳ ಹೇಳ್ತಾನೆ ಹೇಳ ಹೇಳ್ತಾನ. ನಾ ಏನೋ ಕೋಟಿ ಕೋಟಿ ಬರ್ತಾವ ಅಂತ ಹೇಳಿ ಕಿಶಿಂದ್ರ ಈಕಿನ ಸಾಡ ಮಾಡಕತ್ತೀನಿ. ಈಕಿ ನೋಡಿದ್ರ ಏನು ಜಪ್ಪನ್ನಳುವ ತಾಯಿ, ಏನು ಮಾಡ್ಲೆ ಈಕಿನ ಕಟ್ಕೊಂಡ.
ಗಿರ್ಜಿ ಗಿರ್ಜಿ, ಒಂದು ಕಪ್ ಚಾ ಮಾಡ್ಕೊಂಬರ್ಲೆ ಜರ.
ಅಲ್ಲ, ನೀನು ಮಾರಾಗ ಮಣ್ಣು ಹಾಕ. ಅಲ್ಲ, ಯಾವಾಗ ನೋಡ್ತಿ ಬರ್ತಿದ್ದಿ, ಗಿರ್ಜಿ ಚಾ ಮಾಡು, ಗಿರ್ಜಿ ರೊಟ್ಟಿ ಮಾಡು, ಗಿರ್ಜಿ ಪಲ್ಯ ಮಾಡು, ಅನ್ನ ಮಾಡು, ಬರೀ ಇದ ಹೇಳ್ತಿದ್ದಿ. ಅಲ್ಲ, 5 ವರ್ಷ ಆಯ್ತು, ಇನ್ನ ಇನ್ನ ಎಂದ ರೊಕ್ಕ ಬರ್ತಾವ? ಅಲ್ಲ, ಆ ಹೊಲದಾಗ ರೈಲ್ ಹಳಿ ಯಾವಾಗ ಬರಬೇಕು, ರೊಕ್ಕ ಯಾವಾಗ ಬರಬೇಕು, ಅವ ನೀ ನನಗೆ ಯಾವಾಗ ರೊಕ್ಕ ತಂದು ಕೊಡಬೇಕು, ಏನು ಕತ್ತಿ? ಅಲ್ಲ, 5 ವರ್ಷದಿಂದ ಇದಾಕತಿ ಹೇಳಕತ್ತಿದಿ. ಹಿಂಗೆ ಹೇಳಿ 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 ನಾ ನಿಮ್ಮ ಅವ್ನ ಸಾಡ ಒಟ್ಟು ನಾನ ಮಾಡಕತ್ತೀನಿ. ಇನ್ನ ಎಷ್ಟು ದಿನ ಅಂತ ಹೇಳಕಿನ್ನ ಸೇವಾ ಮಾಡ್ಬೇಕು ನಾ ಹೇಳೋಡಮ್.
ಅಲ್ಲ ನಿಮ್ಮ ಅವನು ನೀ ಏನು ರೊಕ್ಕ ಬರ್ತೈತೆ ಯಾಕೆ ನಮ್ಮ ಅವ್ನ ಸಾಡ ಮಾಡಕತ್ತೀಯ ನೀನು? ಇಲ್ಲಾಂದ್ರೆ ಮಾಡ್ತಿದ್ದಿಲ್ಲ ನೀನು?
ಮತ್ತೆ ಸುಮ್ ಸುಮ್ಕ ಮಾಡಕ ನನಗೇನು ತಲೆ ಕಿಲಿ ಕೆಟ್ಟೈತೇನ? ಅಲ್ಲ, ನಮ್ಮ ಅವ್ಗ ನಾ ಒಂದಿನ ಒಂದು ರೊಟ್ಟಿ ಬಡ್ದು ಕೊಟ್ಟಿಲ್ಲ ಅಂತದ್ರಾಗ ನಿಮ್ಮ ಅವ್ಗ 5 ವರ್ಷ ತನ ಆಯ್ತು ಆಕಿಗೆ ಕುಂದ್ರಿಸಿದಲ್ಲೇ ಎಲ್ಲ ಕೆಲಸ ಮಾಡಕತ್ತೀನಿ. ಯಾಕ ನಾಳೆ ಕೋಟಿ ಕೋಟಿ ಬರ್ತಾವ ನನಗ ಕೊಡ್ತಾ ಅಂತ ಕೇಸಿಂದ್ರ ಮಾಡಕತ್ತೀನಿ. ಏನ್ ನೀ ಅಂತ ಅದ್ರ ಸುದ್ದಿನೇ ಮಾತಾಡಲಾಗಿದಿ. ಅಲ್ಲ, ಯಾವಾಗ ಬರಬೇಕು ರೊಕ್ಕ, ನೀ ಯಾವಾಗ ಕೊಡವ, ಏನ್ ಕತಿ? ಅದು ಎಂದರ ಬರ್ತೈತಿ ನಾ ರೈಲ್ ಹಳಿ ಬರ್ತೈತಿ ಬರಲ್ಲ ಅಟ್ರ ಹೇಳು. ಕಡಿ ಹೊಲಾರ ಬರ್ಸ್ಕೊಳ್ಳೋಣ ಅಂದ್ರೆ ಆಕಿ ಹೊಲನೂ ಮಾಡಲ್ಲ ಗಂಡನ ಹೆಸರಿಗೆ.
ಅಲ್ಲ ನಿಮ್ಮ ಅವನು ರೈಲ್ ಹಳಿ ಹಾಕಕ್ಕೆ ಅದೇನು ಇದು ಪಡ್ಸಾಲಾಗ ಪೇಂಟ್ ಹೊಡೆದಂಗೆ ಮಾಡ್ಯಾನು? ಹಾಂ, ನಿನಗೆ ಮನ್ಸಿಗೆ ಬಂದಾಗ ಬರಕತ್ತೇನು ಇದು ಅನು? ಅವೆಲ್ಲ ಭಾಳ ಕಾನೂನು ಇರ್ತಾವು. ಹ್ಞೂ, ಇವಾಗ ಅಂದ್ರೆ ಇವಾಗ ಬರಂಗಿಲ್ಲವು. ಇನ್ನ ಎಷ್ಟು ವರ್ಷ ಹೋಕೈತಿ ಯಾರಿಗೆ ಗೊತ್ತು. ಹ್ಞೂ, ನಿನಗೆ ಬೇಕಂದ್ರೆ ಕಾಯಿ ಒಲ್ಲಂದ್ರೆ ಬಿಟ್ಕೋ, ನನಗೇನು ಹೇಳ್ತಿದ್ದಿ?
ಅಲ್ರಿ, ಇಷ್ಟ್ ದಿನ ಈಗ ಬರ್ತಾವ ಆಗ ಬರ್ತಾವ ಅಂತ ಹೇಳ್ತಿದ್ದಿ, ಈಗ ನೋಡಿದ್ರ ಬೇಕಂದ್ರ ಕಾಯಿ ಒಲ್ಲಂದ್ರ ಬಿಡು ಅಂತೀಯಲ್ಲ. ಅಲ್ಲ, ಎಟ್ರ ಇದ್ದಿರ್ಬೇಕು ಮತ್ತೆ ನೀವು ಅವ್ವ ಮಗಂದು.
ಮತ್ತೆ ಏನು ಹೇಳ್ಬೇಕು ನಿನಗೆ? ಅಲ್ಲ ಬರ್ತಾವು, ಬಂದಾಗ ಕೊಡ್ತಾಳ. ನಮಗೆ ಬಿಟ್ಟು ಮತ್ತೆ ಯಾರಿಗೆ ಕೊಡ್ತಾಳೆ? ನಮ್ಮ ರೊಕ್ಕ ಕೊಟ್ಟ ಕೊಡ್ತಾಳ. ಎಲ್ಲಿ ಹೋಕ್ಕವು ರೊಕ್ಕ? ರೊಕ್ಕ ರೊಕ್ಕ ಅಂತಿಲ್ಲ ಬರೀ ಒಟ್ಟು. ಹಾಂ, ಅಲ್ಲ ಹೊಲ ಐತಿಲ್ಲ, ಹೊಲಾರ ಬರ್ತೈತಿಲ್ಲ ಮಗ, ಅಟ್ಟು ಸಾಕು ಬಿಡು, ಮತ್ತೇನು ಮಾಡ್ತಿ?
ಅಯ್ಯ, ಯಾರು ಬೆಂಕಿ ಹಚ್ಚಿದ ಹೊಲ? ಅಲ್ಲ, ಆ ಹೊಲ ತಗೊಂಡು ನಾ ಏನ್ ಮಾಡ್ಲಿ? ಅದ್ರಾಗ ಏನೋ ಬಿತ್ತಾಕ್ ಬರ್ತೈತಿ, ಬೆಳಿಲಾಕ್ ಬರ್ತೈತಿ, ಏನ್ ಬರ್ತೈತಿ? ಲೀಸ್ ಹಾಕಿದ್ರ 4000 ರೂಪಾಯಿ ಕೊಡಂಗಿಲ್ಲ ಒಂದ್ ಎಕರೆಕ. ಅಂತ ಹೊಲ ತಗೊಂಡು ನಾ ಏನ್ ಮಾಡಂದಿ? ನನಗೇನ್ ಬೇಕಾಗಿಲ್ಲ ಬಿಡೋಕ್ ಕಡೆ. ಹೊಲ ಆತ್ ಹೊಲ, ನಾ ಏನ ರೊಕ್ಕ ಬರ್ತಾವ ತೆಕಿಸಿದ್ರೆ ಸುಮ್ ಕೂತೀನಿ, ಇಲ್ಲಂದ್ರೆ ನಾ ಯಾಕೆ ಸುಮ್ ಕುಂದಿರ್ತೀನಿ ಇಷ್ಟ್ ದಿನ?
ಅಲ್ಲ ನಿಮ್ಮ ಅವನು ಬರ್ತಾವ ರೊಕ್ಕ, ರೊಕ್ಕ ಬರ್ಲಾರ್ದ ಎಲ್ಲಿಗೆ ಹೋಕ್ಕವು? ರೈಲ್ ಹಳಿ ಬಂದಾಗ ತಾನ ಬರ್ತಾವು, ಅಲ್ಲಿ ತನ ಇರು. ಏನ ನಿನಗೆ ಬರ್ಲಾರ್ದ ಏನು ಮಾಡ್ಲಾರ್ದ ಒಮ್ಮ ಫಸ್ಟ್ ರೊಕ್ಕನ ಕೊಟ್ಟು ಬಿಡೋಕನ್ನ ನಿನಗೆ. ಹ್ಞೂ, ಎಲ್ಲಿದ್ದಿ ಬಾರವಾ ಕೊಡ್ತಾರೆ ನಿನಗೆ ಬಂದು ಕಿಶನ್. ಹ್ಞೂ, ಬರೀ ಇದಾಗ್ತೈತೆ ನಿಂಗೆ. ಅಲ್ಲ ಈಗ ನೀ ಏನು ಚಾ ಮಾಡಕ್ಕೆ ಏನು ಇದ ಉದ್ರಿ ಮಾತಾಡಕ್ಕೆ ಹೇಳ ನನಗೆ.
ಏ ಗಿರ್ಜವ ಗಿರ್ಜವ, ಒಂದ್ ಕಪ್ ಚಾ ಮಾಡ ನಿನ್ನ ಕೋಡಿ ಎಡ್ತನ ಆತ್ ಚಾ ಕುಡುದು, ಒಂದ್ ಕಪ್ ಚಾ ಮಾಡು. ಹಂಗ ಒಂದಿಟ್ಟು ಶೇವವ್ರು ಏನಾರ ಹಾಕೊಂಬಾ ಕಾರ್ ಕಾರ್. ಏನು ಒಂದು ಮುಂಜಾನೆ ಉಂಡು ಕುತ್ತಾಕಿಂದಿನಿ, ಇನ್ನು ಮಟ ಏನು ಕೊಟ್ಟಿಲ್ಲ ನೋಡುವ ಕುಡಿಲಾಕ ತಿಲ್ಲಾಕ. ತೊಂಬ ಒಂದ್ ಕಪ್ ಚಾ ತಗೊಂಡ್ ಕಿಶಿಂದ್ರ ಒಂದು ಸೇವ್ ಹಾಕೊಂಡ್ ಬಾ ಪ್ಲೇಟ್ನಾಗ. ನನ್ನ ಕತಿ ಹಣಿ ಬಾರ ಆಗ್ಯದ ನೋಡ್ ನನಗರ. ಅಲ್ಲ, ಬರೀ ಇದಾತು ನೋಡಿಕಿಗೆ. ಅಲ್ಲ, ದಿನಕ್ಕೊಂದು 10 ಬರೀ ಚಾ ಕುಡಿತಾಳ. 10 ಬರೀ ಚಾ ಮಾಡಿದ್ರಾಗ 1 ಲೀಟರ್ ಹಾಲು ಈಕಿಗ ಬೇಕು ನೋಡು. ಅಲ್ಲ, ನಿಮ್ಮ ಅವ್ವ ಏನು ಚಾ ಹಂಡೆ ಗಿಂಡೆ ಇಟ್ಕೊಂಡ ನನ್ನ ಹೊಟ್ಯಾಗ ಎಟ್ರ ಚಾ ಕುಡಿತಿರ್ಬೇಕು.
ಏ ನಿಮ್ಮ ಅವನು ನಿನ್ಗೆ ಎದಕ್ಕೆ ಬೇಕಾದಲ್ಲ? ಅಲ್ಲ, ನಮ್ಮವ್ವ ಎಸ್ ಬೇರೆ ಯಾಕೆ ಚಾ ಕುಡಿಲಕ್ಕ ನಿನಗೇನೈತಿ? ಅಲ್ಲ, ನಾ ತಂದು ಹಾಕ್ತೀನಿ ಇಲ್ಲ ಏ ನೀ ಏನಾರ ತರ್ತೀಯನ? ನಾ ತಂದು ಹಾಕ್ತೀನಿ, ನೀ ಮಾಡ್ಕೊಡು ಒಟ್ಟ. ಹ್ಞೂ, ಮಾಡೋದಾಕೈತಿ ಇಲ್ಲ ಅದು ಹೇಳ ಮೊದಲು.
ಹ್ಞೂ, ಇದೊಂದು ಕಲ್ತು ಬಿಟ್ರಿ ಎಲ್ಲದಕ್ಕೂ ಮಾಡೋದಕ್ಕಿತಿಲ್ಲ ಮಾಡೋದಕ್ಕಿತಿಲ್ಲ. ಅಲ್ಲ, ಮಾಡಕ್ಕೆ ನೀವು ಲಿಮಿಟ್ ಇಲ್ಲನ? ಹಾಂ, ಏನಾಕಿ ರೊಕ್ಕ ಕೊಡಾಟೊತ್ತಿಗೆ ಆಕಿಗೆ ತಿಂದಿದ್ದು ಉಂಡಿದ್ದ ಅಟ್ ರೊಕ್ಕ ಹಾಕೈತೇನಂತೀನಿ ನನ್ನ ಮನಸ್ಸಿನ ಮಟ್ಟಿಗೆ. ಅಯ್ಯ ನಿನ್ನ ಮಾರಾಗ ಮಟ್ಟ ಸಿಗಿಸ್ಲಿ. ಅಲ್ಲ ನಿನ್ನ ಹೆಂಗ್ಸ, ನೀ ಏನು ಅದೇ ಏನು ಅಲ್ಲೇ ಹೋಗ್ಬಿಟ್ಟಿದ್ದಿ? ಅಲ್ಲ, ಹ್ಞೂ ಇಲ್ಲ ಹಾ ಇಲ್ಲ ಏನಿಲ್ಲ, ತರ್ತಿ ತರಲ್ಲ ಅಟ್ರ ಹೇಳು. ಅಯ್ಯ ನಿಂದ್ರಿ ಅತ್ತಿ, ತರ್ತೀನಿ ತಡ್ರಿ. ಹ್ಞೂ, ಎಟ್ರ ಒದರ್ತಿರಲ್ಲ. ಅಲ್ಲ, ಇಲ್ಲೇನು ಮಷಿನ್ ಗಿಷಿನ್ ಐತೇನು? ದಿಕ್ಕತ ಬಟನ್ ಒತ್ತಾಣ ಚಾಗಕ್ಕ ಮಾಡ್ಬೇಕಿಲ್ಲ, ಮಾಡ್ತೀನಿ ತಡ್ರಿ.
ಆತ ತಗೋ, ತಗೊಂಡ್ ಬಾ, ನಾನು ಹೊರಗೆ ಕುಂದಿರ್ತೀನಿ ಅವನಂತಕ. ತಗೊಂಡ್ ಬಾ, ಜರ ಚಂದ ಗಟ್ಟಿಗೆ ಮಾಡ್ಕೊಂಡ್ ಬಾ.
ಹ್ಞೂ, ಗಟ್ಟಿಯಾಗಿ ಮಾಡ್ಕೊಂಡ್ ಬರ್ತೀನಿ. ಹಂಗ ಒಂದಿಟ್ಟು ವಿಷ ಗಿಷ ಹಾಕ್ಲೇನು ಇಬ್ರಿಗೆ? ಅಲ್ಲ, ಎಟ್ರ ಜೀವ ತಿರ್ಬೇಕು ಇವ್ರು ನಂದು. ಹಾ, ಇವರ ನನ್ನ ಗಂಡ ಬರ್ತಾ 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 ಒಂದು ಮಾತು ಕೇಳಲ್ಲ ಏನಂದು. ಅಲ್ಲ, ಹಿಂಗ್ಯಾಕಾಗಿರ್ಬೇಕಿವ? ಹಾ, ಅಂತ ಕುಡಿಯೋನಿಗೆ ಬಿಡಿಸ್ಕೇಸಿಂದ್ರ ಒಂದು ದಾರಿಗೆ ಹಚ್ಕೊಂಡು ನಂದು ನಾ ಮಾಡ್ಕೊಳಕತ್ತೀನಿ. ಇನ್ನ ಒಂದಿಟ್ಟು ಏನಾರ ಗಳಿಸ್ಕೋಬೇಕಂದ್ರ ಒಟ್ಟು ನನ್ನ ಮಾತ ಕೇಳಲ್ಲ ಅಂತ ನೋಡು. ಯಾರು ಮಾಟ ಮಂತ್ರ ಮಾಡಿಸಿದ್ರು ಏನು ಕತ್ತೀನೋ ಒಂದು ತಿಳಿಯಲಾಗೈತೆ ನನಗರ. ಮತ್ತಾರು ಮಾಡಿಸ್ತಾರ? ಈಕೆ ನಮ್ಮ ಮತ್ತನೇ ಮಾಡಿಸ್ಕೊಂಡ್ ಬಂದಿರ್ತಾಳ. ಹ್ಞೂ, ಬರುವಾಗ ಆ ಮಗ ನನ್ನ ಮಾತ ಕೇಳ್ಬೇಕಂತ ಹೇಳಿ ಕಿಶನ್ ಮಾಡಿಸ್ಕೊಂಡ್ ಬಂದಾಳೇನೋ. ಅದಕ್ಕೆ ಮತ್ತೆ ಅವನಂತೆ ಮಾತ ಕೇಳಕತ್ತಾನ, ನಂದು ಒಂದು ಮಾತು ಕೇಳಲಾಗ್ಯಾನ. ನಾನು ಎಲ್ಲರೂ ಹೋಗ್ಬೇಕಾಗ್ಯದ. ಯವ್ವ, ಚಾಕ್ ಹೋಗೋಣ ಒಂದು ಎಲ್ಲಿ ಬಿಡ್ದೇನೆ ಯವ್ವ ತಾಯಿ, ಒಂದು ಇಟ್ಟಲ್ಲಿ ಇರಲಿವು. ಹ್ಞೂ, ಎಲ್ಲಿ ಇಟ್ಟಿದ್ನೋ ಏನು ಕತ್ತೀನೋ, ಒಂದರ ಸಿಗಲ್ಲ ಏನಿಲ್ಲ. ಅಲ್ಲ, ನನಗೂ ಸಾಕಾಗ್ಯದ ಮಾಡಿ ಮಾಡಿ ಕೇಸಿಂದ್ರ. ಹೋಲಿವ ನನ್ನ ಗಂಡ ಹೊರಗೆ ಹೋಲಿ, ನಾನೇ ಕೇಳ್ತೀನಿ ನಮ್ಮ ಅತ್ತಿಗೆ. ಹಾಂ, ಅಲ್ಲ, ನೀ ಏನು ಕೊಡಕ್ಕೆ ಕೊಡ್ಲಾರ್ದಕ್ಕೆ ಕೊಡಲ್ಲ ಅಂದ್ರೆ ಸೀದಾ ಸಾಪ್ ಮನೆ ಬಿಟ್ಟು ಹೋಗತ್ತೆ ಹೇಳ್ತೀನಿ. ಏನು ಮಾಡ್ತಾಳೆ ನೋಡಮಂತ. ಅಲ್ಲ, ಈ ಹರ್ಸುಗೆ ಚಾ ಮಾಡ್ಕೊಂಬಾತಿ ಎಟ್ಟತನ ಐತಿ ಹೇಳಿ, ಇಲ್ಲಿ ಏನು ಮಾಡಕತ್ತಿರ್ಬೇಕು? ಏನು ಗುಣ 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 ಅನ್ನಕತ್ತಾಳ ಈಕಿ? ಅಲ್ಲ, ಎಷ್ಟು ದಿನ ಅಂತ ಹೇಳಿ ಚಾಕ್ರಿ ಮಾಡ್ಬೇಕು ನಾನು? ಹಾಂ, ಅದಕ್ಕೆ ಇವತ್ತು ಒಂದು ನಿರ್ಧಾರ ಮಾಡಾ ಬಿಡ್ತೀನಿ. ಕೊಟ್ರ ಮನೆಗೆ ಇಟ್ಕೋತೀನಿ, ಕೊಡ್ಲಿಲ್ಲ ಅನ್ಕೋ ಸೀದಾ ಕಳ್ಸ ಬಿಡ್ತೀನಿ ಆ ಕಡೆ. ಹ್ಞೂ, ಹೊಲಕ್ಕೆ ಎತ್ತ ಯಾಕೆ ಹೊಲಕ್ಕೆ? ಅದೇ 10 ಎಕರೆ ಹೊಲ ಬೇಕಾಗೇ ಇಲ್ಲ ನನಗೆ, ಒಟ್ಟು ಬೇಕಾಗೇ ಇಲ್ಲ ನನಗೆ. ಹ್ಞೂ, ನಾ ಏನು ಮಾಡಲಿ ಅದು ಒಣ ನೆಲ ತೊಗೊಂಡ್ ಕೇಸಿಂದ್ರ? ಅಲ್ಲ, ಏನ ರೊಕ್ಕ ಬರ್ತಾವ, ರೈಲು ಮಕ್ಕಳು ರೊಕ್ಕ ಬರ್ತಾವ ಅಂತ ಹೇಳಿ ಕೇಸಿಂದ್ರ ನಾ ಈಕಿನ ಚಾಕ್ರಿ ಮಾಡಕತ್ರ ನನಗೆ ಚಳಿ ಅಂತ ಅನ್ಸಾಕತ್ತಾರ ಇಬ್ರು ಅವ್ವ ಮಗ ಶೇರ್ ಕೇಸಿಂದ್ರ. ಯಾರಿಗೆ ಗೊತ್ತದ ನಾಟಕ ಗಿಟಕ ಮಾಡಕತ್ತಿರಂದ್ರ? ಅದಕ್ಕೆ ಬೇಡ ಬೇಡ ಸುದ್ದಿ. ಹಾಂ, ನಾನ ಈಕಿಗೆ ಹೊರಗೆ ಹಾಕ್ತೀನಿ ತಡಿ. ಅಲ್ಲ ಹಡಸು, ಇಟ್ಟು ನಾಟಕ ಮಾಡಕತ್ತಿದ್ಯಾ ನೀನು? ಹಾಂ, ಅಲ್ಲ, ನನ್ನ ಮನೆಯಿಂದ ಹೊರಗೆ ಹಾಕಿ ನೀನು ಹಾಕತ್ತೆ ತಡಿ. ಅದು ಹೆಂಗೆ ಹೊರಗೆ ಹಾಕಿ ನಾನು ನೋಡ್ತೀನಂತ ತಡಿ, ಮಾಡ್ತೀನಿ ನಿನಗೆ, ನಿನಗೆ ನಿನ್ನಂತ ಮಾಡ್ತೀನಿ ತಡಿಯಲ್ಲೇ ನಾನು. ಚಂತನ ಇದಾಕೈತಿ ನನಗೆ. ಚಾ ಮಾಡು, ಅಡ್ಗೆ ಮಾಡು, ಅದು ಮಾಡು, ತಿಕ್ಕು ತೊಳಿ, ಬರೀ ಇದ್ರಾಗ ಇದ್ರಾಗ ಹೋಗ್ತೈತಿ ನೋಡು. ಅಲ್ಲ, ಚಂದಾಗಿ ಹೊರಗೆ ಹೋಗಿ ಒಂದಿಟ್ಟು ಬಡ್ಡಿ ವ್ಯವಹಾರ ಮಾಡೋದಾಗಲಾಗೈತಿ. ಹಾಂ, ಒಂದಿಟ್ಟು ಎಲ್ಲರೆಲ್ಲರ ರೊಕ್ಕ ಹೆಂಗಾರ ಮಾಡ್ಬೇಕಂದ್ರೆ ಒಟ್ಟಾಗಲಾಗೈತಿ ನೋಡು, ಬರೀ ಇದಾಕೈತಿ ನನಗೆ. ಏ ಅಪ್ಪ ಸುಭಾಷ, ಒಂದಿಟ್ಟು ಫೋನ್ ಮಾಡಿಕೊಡ ನಿಮ್ಮ ತಂಗಿಗೆ. ಅಲ್ಲ, ಫೋನ್ ಮಾಡಿದ್ಲಕ್ಕಿ ಆಗಲೇ ಮಾತಾಡ್ಬೇಕು ಅನ್ಕೊಂಡಿನಿ, ಅದು ಯಾಕ ಕಟ್ಟ ಆಯ್ತು ನೋಡು, ಒಂದಿಟ್ಟು ಮಾಡ್ಕೊಡ. ಅಲ್ಲ, ಈಕಿ ಅಗಳೇ ಮಾತಾಡೋ ಮಗಳ ಜೋಡಿ ಮತ್ತೆ ಮಾತಾಡ್ತಾಳ ಆಕಿ. ಅಲ್ಲ, ದಿನಕ್ಕೆ ಎಷ್ಟು ಬಾರಿ ಮಾತಾಡ್ತಿರ್ಬೇಕು ಈಕಿ ಫೋನ್ನಾಗ? ಬಾರಲ್ಲ ಬಾರಲ್ಲ ಹುಡಿಕೆ, ಬಾ ಬಾ, ನಿನಗೆ ಮಾಡ್ತೀನಿ ಇವತ್ತು, ಇವತ್ತು ಮಾಡ್ತೀನಿ ಬಾ ನಿನಗೆ. ಅಲ್ಲ, ನನ್ನ ಮಗನ ಮನೆಗಿಂದ ನನ್ನ ಹೊರಗೆ ಹಾಕಾಳತ್ತಿಕಿ. ಆ ನೀನು ಶಾಣಕ್ಕಿದ್ದೇನ? ಎಲ್ಲರೂ ದಡ್ಡರಟ್ಟು ಮಾಡ್ಯಾಳಕಿ. ಬರ್ಲಿ ಇವತ್ತು ಹೊರಗೆ ಬರ್ಲಿ, ಚಾ ಕೊಡಕ್ಕೆ ಬರ್ತಾಳ, ಮಾಡ್ತೀನಿ ಅವಾಗ. ಅತ್ತಿರಿ ಅತ್ತಿರಿ, ಎಲ್ಲಿದ್ರಿ? ಚಾ ಬೇಕಿಲ್ಲ?
ಬಾ ಬಾ ಬಾ, ಚಾ ಕೊಡಕ್ ಬಾ. ಹಾಂ ಹೇಳ್ಬಾ. ಹ್ಞೂ ಹೌದನಾ? ಹಾಂ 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 ಹಾಂ. ಯವ್ವ, ಇವ್ರೊಬ್ರು ಎಲ್ಲಿ ಹೋಗ್ತಾರ ಏನಕತ್ತಿನ ನೋಡು. ಚಂತನ ಅದೇನು ಫೋನಾಗ ಮಾತಾಡ್ತಾರೆ ಮಗಳ ಜೊತೆ. ಅಲ್ಲ, ಜಗತ್ತಿನಾಗ ಯಾರ ಮಕ್ಳು ಹಡ್ದಾರ, ಈಕಿನ ಹಡ್ದಾರ. ಎಲ್ಲಿದಿರಿ? ಅಲ್ಲ, ಒಳಗೆ ಚಾ ಮಾಡಿ ಇಟ್ಟಿನಿ, ಅದು ಆರು ಹುಚ್ಚಾಕೈತಿ. ಮತ್ತೆ ಆಮೇಲೆ ಮತ್ತೊಂದೊಂದು ಕಾಸು ಅಂತ ಹೇಳ್ತಾಳೆ, ಅದಕ್ಕೊಂದು ನಮ್ಮ ಗ್ಯಾಸ್ ಹಾಳು ಮಾಡ್ಕೊಂಡು ಕಾಸು ಬೇಕು ನಾನು. ಅಲ್ಲ, ಫೋನಾಗ ಎಟ್ಟು ಮಾತಾಡ್ತಿರ್ಬೇಕು, ಯಾರು ಜೋಡಿಯಾರ ಮಾತಾಡ್ತಿರ್ಬೇಕು? ತಡಿ ಕೇಳಿಸ್ಕೊತೀನಿ ತಡಿ. ಈಗ ಇರವ, ನಾ ಹೇಳೋದು ಚಂದ ಕೇಳಿಸ್ಕೊ ನೋಡ. ನಿಮ್ಮ ಅಣ್ಣ ಅನ್ನಕತ್ತಿದ ಇನ್ನೊಂದು ದಿನದಾಗ ಏನಾವು ರೈಲ್ ಹಳಿವು ರೊಕ್ಕ ಬರ್ತಾವತ್ತ. ಹಾಂ, ಅಲ್ಲ ನಾ ಇಲ್ಲ ಇದ್ನಂದ್ರೆ ವಸ್ತು ರೊಕ್ಕ ನಿಮ್ಮ ವೈನಿನ ಇಸ್ಕೊಂಡ್ಬಿಡ್ತಾಳೆ ನನ್ನ ಕೈಯಿಂದ, ಮತ್ತು ನಾ ಕೊಡಂಗಿಲ್ಲ, ತನಕ್ಕೂ ಬರಂಗಿಲ್ಲ. ಮತ್ತು ನಿಮ್ಮ ಅಣ್ಣನ ಮಾರಿ ನೋಡ್ಯಾರ ಕೊಡ್ಬೇಕಿಲ್ಲ ನಾನು. ಅದಕ್ಕೆ ನೀ ಬಾ, ಬಂದು ಕಿಶಿಂದ್ರ ನನ್ನ ಕರ್ಕೊಂಡು ಹೋಗ್ಬಿಡು ನಿನ್ನ ಅಂತಕ, ನಿನ್ನ ಬಲ್ಲೆ ಇರ್ತೀನಿ. ಹಂಗೆ ರೊಕ್ಕ ಬಂದು ಅಂದ್ರೆ ನಿನಗೆ ಕೊಡೋಕಾಕೈತಿ. ಇವ್ರು ಬಾ, ಇವ್ರ ಅಂತಕ್ಕಿದ್ದಂದ್ರೆ ಮತ್ತೆ ಇವ್ರಿಗೆ ಕೊಡ್ಬೇಕಲ್ಲ ನಾ. ಅದಕ್ಕೆ ಸುಮ್ಮ ಬೇಡ ಬೇಡ ಕಿರ್ಕಿರಿ, ನಿನ್ನಂತಕ್ಕೆ ಇರ್ತೀನಿ, ಬಂದಕ್ಕೆ ನಾನು ಕರ್ಕೊಂಡು ಹೋಗವ. ಹ್ಞೂ. ಏಯವ್ವ ನಾವಲ್ಲ, ಅಲ್ಲ ಮುದುಕಿ ಎಷ್ಟು ಪ್ಲಾನ್ ಮಾಡಕತ್ತಿ ಅಲ್ಲ ನೀನು? ಹಾಂ, ಅಲ್ಲ ನಮ್ಮ ಅಂತಕ್ಕಿದ್ರು ನಮ್ಗೆ ರೊಕ್ಕ ಕೊಡ್ಬೇಕಾಗತ್ತೆ ಇದಕ್ಕೆ ಇಷ್ಟಿದ್ರ ಮಗಳು ಅಂತ ಹೋಗ್ಬೇಕು ಅನ್ಕೊಂಡೇನ ನೀನು? ಏಯವ್ವ, ನಾ ಏನು ಮಾಡ್ಲೇದು? ಅಲ್ಲ, ಒಂದು 5 ವರ್ಷ ಆಯ್ತು ನಿನಗೆ ಇಟ್ಕೊಂಡು ಮನ್ಯಾಗ ಇಟ್ಕೊಂಡು ನೀನು ಚಾಕ್ರಿ ಮಾಡಿ ಈಸ್ತಿನ. ಈಗ ಏನದಂದ್ರ ರೊಕ್ಕ ಬರೋ ಟೈಮ್ನಾಗ ಅಕ್ಕಿನಂತ ಕುಕ್ಕಳತ್ತ. ಅಲ್ಲ, ನೀನ ಶಾಣಕ್ಕಿದ್ದೇನ? ಮಾಡ್ತೀನಿ ತಡಿ ನಿನಗೆ. ಅತ್ತಿರಿ ಅತಿರಿ, ಅಲ್ರಿ, ಏನ್ ಮಾಡಕತ್ತೀರಿ ಇಲ್ಲಿ? ಬಿಸಿಲು ಐತ್ರಿ, ಬರ್ರಿ ಒಳಗೆ ಬರ್ರಿ. ಅಯ್ಯ ನಿಂದ್ರ ಇರವ ಒಂದಿರ್ ತಡಿ. ಏನ ಏನು ಅಲ್ರಿ ಅತ್ತಿ, ಬಿಸಿಲು ಐತ್ರಿ ಇಲ್ಲಿ, ಬಿಸಿಲಾಗ ನಿಂತ ಯಾಕೆ ಮಾತಾಡಕತ್ತೀರಿ? ಅಲ್ಲ ಬರ್ರಿ, ಚಾ ಮಾಡಿರಿ, ಚಾ ಕುಡಿಯಕತ್ತಿರತ್ತ, ಒಳಗೆ ನಡ್ರಿ ಅತ್ತಿ, ಒಳಗೆ ಕೂತು ಮಾತಾಡ್ರಲ್ಲ ಅತ್ತಿ. ಆರಾಮಾಗಿ ಸೋಫಾ ಮ್ಯಾಗ ಕೂತು ಮಾತಾಡ್ರಿ, ಇಲ್ಲಿ ಹೊರಗೆ ಬಿಸಿಲಾಗ ನಿಂತ ಯಾಕೆ ಮಾತಾಡಕತ್ತೀರಿ? ಬರ್ರಿ ಒಳಗೆ ಬರ್ರಿ. ಅಯ್ಯ ಯವ್ವ, ಮೊನ್ನೆ ನೀನ ಅಂದೆಲ್ಲ ಯವ್ವ, ಒಳಗೆ ಕೂತು ಚಂತನ ಫೋನ ಮಾತಾಡ್ಬೇಡ್ರಿ ನೀವು, ಚಂತನ ಫೋನ ಮಾತಾಡುದು ನಮ್ಗೆ ತಲೆ ನೋಯ್ತೈತಿ ಮಾತು ಕೇಳಿ ಕೇಳಿ ಅಂತಂದಲ್ಲ ಯವ್ವ, ಅದಕ್ಕೆ ನಾ ಹೊರ ಬಂದು ಮಾತಾಡಕತ್ತಿದ್ದೆ ಬಿಡುವ. ಅಯ್ಯ ಅತ್ತಿ, ಅವಾಗ ಏನ ಸುಮ್ಮ ಅಂದಿನ ತಗೋರಿ, ನೀವು ಅದ ಕರೆ ಅನ್ಕೊಂಡ್ರೇನ್ರಿ? ನಾ ಸುಮ್ಮ ಮಜಾಕ್ ಅಂದಿದ್ದೇನ್ರಿ. ಬರ್ರಿ ಅತ್ತಿ ಒಳಗೆ ಬರ್ರಿ. ಯಾರು ಇರವಳನ್ರಿ? ಕೊಡ್ರಿ, ನಾನು ಒಂದಿಟ್ಟು ಮಾತಾಡ್ತೀನಿ ಕೊಡ್ರಿ. ಅಯ್ಯ ಇರವ, ಈಗ ನಿಮ್ಮ ಮೊಯ್ನಿ ಮಾತಾಡ್ತಾಳತ್ತ, ಒಂದ್ ಜರ ತೋ ಮಾತಾಡ್. ಹಾಂ ಅಯ್ಯ ಹೌದನ? ಆತ ತಗೊಂಡ್ರ ಆಮೇಲೆ ಹಚ್ಚು ಮತ್ತ ಮಾತಾಡ್ತಾ ಇರ್ತಿ ಮೊಯ್ನಿ ಏನ, ಆಮೇಲೆ ಹಚ್ಚು ಮತ್ತ ನೆನಪು ಹಚ್ಚು. ಹಾಂ ನಿನ್ ಗಂಡ ಹೋಗೋಣ ಹಚ್ಚು ಮತ್ತೆ. ಹಾಂ ಅಯ್ಯ ಆಕಿನ ಗಂಡ ಊಟಕ್ಕೆ ಬಂದನಂತ, ಊಟಕ್ಕೆ ಕೊಟ್ಟು ಕಿಶಿಂದ್ರ ಆಮೇಲೆ ಮಾತಾಡ್ತಾರ ತಗೋ. ಹ್ಞೂ ಆಮೇಲೆ ಹಚ್ಚು. ಹ್ಞೂ ಹ್ಞೂ ಆತ್ ನಡಿ. ಚಾ ಎಲ್ಲಿಟ್ಟಿ? ಒಳಗಿಟ್ಟೇನ? ಅಯ್ಯ ಹೌದ್ರಿ ಅತ್ತಿ, ಇಲ್ಲಿ ತಂದಿಂದ್ರ ಗಾಡಿಗೆ ಯಾರು ಹೋಗತ್ತೈತೆ ಕಿಶಿಂದ್ರ ಅಲ್ಲೇ ಇಟ್ಟಿಂದ್ರ ಸೋಫಾ ಮ್ಯಾಗ. ನಡ್ರಿ ಮತ್ತೆ ಆರಿತಂದ್ರೆ ಬಿಸಿ ಮಾಡ್ಕೊಡ್ತೀನಿ ನಡ್ರಿ. ಹ್ಞೂ ಬಿಸಿ ಬಿಸಿ ಚಾ ಕುಡಿಯಕತ್ತೀರಿ ನಡ್ರಿ. ಶೇವು ಕೇಳಿದ್ರ ನಡ್ರಿ ಅತ್ತಿ, ಶೇವುನು ಹಾಕೊಂಬರ್ತೀನಿ ನಡ್ರಿ ನಾನು. ಹ್ಞೂ ಯಾ ಹೌದನ? ಆತು ನಡಿ ಬರ್ರಿ ಅತ್ತಿ, ನಾ ಚಾ ಆರದ ನೋಡ್ತೀನಿ ಬರ್ರಿ. ಅಲ್ಲ ಏಳೂರು ನೀರು ಕುಡ್ದಾಕಿದ್ದೀನಿ ನೀನು, ನಾನು ನನಗ ಇಟ್ಟು ಮಾತು ಮಾಡ್ತಿದ್ದೀನಿ ನೀನು. ಏನು ನೀವು ಒಬ್ಬಕ್ಕೆ ಶಾಣಕತ್ ಮಾಡಿ ಏನ? ನೋಡಿ ಇವಾಗ ಇವಾಗ ಹೆಂಗಾಯ್ತು ಗಾಡಿ. ಹಾಂ ಅಲ್ಲ ಗಾಡಿ ಹೆಂಗೆ ಉಲ್ಟಾ ಹೊಡಿತು ನೋಡಿ ಇವಾಗ. ಹಿಂಗ ಮಾಡ್ಬೇಕು ಮಗಳ ನಿನಗೆ. ನೀ ಒಬ್ಬಕ್ಕೆ ಶಾಣಕ್ಕಿದೆ ತಿಳ್ಕೊಂಬಿಟ್ಟಿಯೇನ?
ಏವ ಗಿರ್ಜವ ಗಿರ್ಜವ ಬಂತ್ ನೋಡಿದಂದು ಕಟಿಂಗ್. ಅಲ್ಲ, ಇದಕ್ಕತ್ರ ಹೆಂಗ್ಸಿಗೆ ಏನು ಕೆಲಸ ಇರಲ್ಲ ನೋಡು. ಅಲ್ಲ, ಅಲ್ಲಿ ತಂದು ಇಲ್ಲಿ ಹೇಳ್ತಾಳೆ, ಇಲ್ಲಿ ತಂದು ಅಲ್ಲಿ ಹೇಳ್ತಾಳೆ. ಒಟ್ಟು ಅದೇನ ಟೇಪರ್ ಕಾರ್ಡ್ ಇದ್ದಂಗೆ ನೋಡು. ಮನಿ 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 ಹಾಕ್ಲಿ ತಗೊಂಡು ಊರ್ ಮಂದಿ ಸುದ್ದಿ ಮಾತಾಡ್ದ ಕೆಲಸಕ್ಕಿಗೆ. ಬಾರವಾ ಯವ್ವ, ಬಾ ನಿಂಗವ ಬಾ.
ಅಯ್ಯ ಅವರ ಇಲ್ಲ ನಿಂತಿರಲ್ರಿ. ಏನು ಮಾಡಕತ್ತೀರಿ?
ಅಯ್ಯ ಏನಿಲ್ಲ ಹೇಳುವ, ನನ್ನ ಮಗ ಫೋನ್ ಮಾಡಿದ್ಲು, ಅದಕ್ಕೆ ಹಂಗ ಮಾತಾಡ್ಕೊಂಡು ನಿಂತಿದ್ದೆ. ಅಂದಂಗೆ ಈ ಕಡೆ ಬಂದಿದಿ, ಏನವ ಸುದ್ದಿ?
ಅಯ್ಯ ಏನಿಲ್ವ, ಹಂಗ ಸುಮ್ ಬಂದಿತ್ತು ತೋರಿ.
ಅಲ್ಲ, ಗುಡ್ಯಾನ್ ದೇವ್ರಿಗೆ ಒಂದಿನ ಪತ್ರಿ ಎರ್ಸೋದು ಬಿಡ್ತಿರ್ಬೇಕು, ನೀ ಸುಮ್ ಸುಮ್ಕ ಬರೋದಂತ್ರ ಎಂದು ಬಿಡಂಗಿಲ್ಲ ಬಿಡುವ. ಅಲ್ಲ, ಯಾರ ಮನೆ ಸುದ್ದಿ ತಂದೀವ ಇವತ್ತ? ಯಾರ್ದು ಸುದ್ದಿ ಇವತ್ತ? ಫೇಮಸ್ ಸುದ್ದಿ? ಹಾ.
ಅಯ್ಯ ಅವರ ನಿಮ್ಗೆ ಹೆಂಗೆ ಗೊತ್ತತ್ರಿ ನಾ ಸುದ್ದಿ ತಗೊಂಬಂದಿನಿ ಅಂತ ಹೇಳಿ?
ಅಲ್ಲ ನಮ್ಮವ್ವ, ನೀ ಗಿರ್ಜವ್ವ ಗಿರ್ಜವ್ವ ಅಂತ ಹೇಳಿ ಕಿಶಿಂದ್ರ ಒದರ್ಕೊಂಡು ಬಂದಿಲ್ಲ, ಅವಾಗ ಗೊತ್ತಾಯ್ತು ನನಗೆ ನೀ ಏನ ಸುದ್ದಿ ತಂದಿ ಅಂತ ಹೇಳಿ. ಹೇಳುವ, ಏನ್ ಸುದ್ದಿ ಹೇಳ ನಮಗಿಟ್ ಹೇಳ ಮತ್ತ. ಏನು ಗಿರ್ಜವ್ವ ಒಟ್ಟ ಹೇಳ್ಬೇಕಾ? ಏನ ನಿಂಗವ್ವ, ಯಾಕ ಇತ್ತಾಗ ಬಂದಿಲ್ಲ?
ಏವ ಏನಂತ ಹೇಳಿ ಯವ್ವ ಗಿರ್ಜಿ. ಅಲ್ಲ ಗಿರ್ಜವ, ಸುದ್ದಿ ಗೊತ್ತೈತನ? ನಿಮ್ಮ ಅಣ್ಣನ ಮಗಳು ಬಂದಾಳತ್ತ. ಅದ ನಡ್ಬರ್ಕಿ ಡಾಕ್ಟರ್ ಓದಕ್ಕಿ ಬಂದಾತವ.
ಹಾ ಹಾಗ ಅದೇನ್ ಬರ್ತೈತಿ? ಅಲ್ಲ, ಕರೆ ಹೇಳಕತ್ತಿದಿ? ಹಾ, ಆಕಿ ಬಂದಾಳ, ಡಾಕ್ಟರ್ ಮುಗಿಸಿ ಬಂದಾಳ.
ನಾಯಕ್ ಸುಳ್ಳು ಹೇಳವ ತಾಯಿ, ನನಗೇನು ಸುಳ್ಳು ಹೇಳಕ್ಕೆ ಅಂತ ಪರಿ ಇದ್ದೋಗಿದೆ ಕರೇನ ಬಂದಾಳತ್ತವ. ಇಡೀ ಊರ್ ಮಂದಿನ ನೋಡಿದ್ರ ತೇವಕಿಗಿ ಏನೋ ಹೋಗಿ ಹೋಗಿ ನೋಡಿ ಬಂದಾರತ್ತ. ಏನೋ ಎಷ್ಟು ಭಾರಿ ಗಳತ್ತ ಕೇಳಬಾರ್ದು. ಅಲ್ಲ ಅವಾಗ ಕರ್ರಗ ಕಿಟ್ಟಿತ್ತಿಲ್ಲ, ಕಿಟ್ಟ ಕಾಣಿಸಿದಳು. ಈಗ ಏನು ಅಗ್ದಿ ಭಾರಿ ಭಾರಿ ಅಂದ್ರೆ ಭಾರಿ ಗಳವ. ಏ ನೋಡ್ಬಾರ್ದು ಬಿಡುವಾಕಿನ್ನೇನು ಸಿನಿಮಾ ಹೀರೋಯಿನ್ ಗತ್ಲೆ ಆಗ್ಯಾಳತ್ತ. ಏ ಅವ್ವ ತಾಯಿ ಕೈ ತಗೋ ಮುಟ್ಬೇಕತ್ತೇವ ಹಂಗಾಗಳತ್ ನೋಡು. ಏನು ಭಾರಿ ಬಿಡುವ. ಆಯ್ತು ಇನ್ನೇನು ನಿಮ್ಮ ಅಣ್ಣಗ ನಿಮ್ಮ ಮೊಯ್ನಿಗೆ ಹಿಡಿಯೋರೇ ಯಾರು ಬಿಡುವ. ಅದ್ರಾಗ ಅದ್ರಾಗ ನಿಮ್ಮ ಆಯಿಗತ್ರ ಹಿಡಿಯೋರೇ ಯಾರು ಬಿಡುವ. ಹಾಂ ಅಲ್ಲ ಮೊಮ್ಮಗಳು ಡಾಕ್ಟರ್ ಓದಿ ಬಂದಾಳತ್ತ, ಏನು ದೊಡ್ಡದು ಏನೋ ಸಿಟಿಯಾಗ ಇರ್ತಾಳತ್ತವ. ಇನ್ನು ಮುಂದೆ ನಿಮ್ಮ ಅಣ್ಣ ನಿಮ್ಮ ಮೊಯ್ನಿಗೂ ಕರ್ಕೊಂಡು ಹೋಗ್ಕಳತ್ತ ಮಾತಾಡಕತ್ತಿದ್ರು ಮಂದೆಲ್ಲ.
ಅಯ್ಯ ಹೌದನ, ಬಂದಾಳ ಪೋರಕಿ ಡಾಕ್ಟರ್ ಓದಿ ಚಲೋ ಆಯ್ತು ತಗೋರ್ವ ಅಂದ್ರ. ಬೇಷತ್ ಬಿಡು ಅಂದ್ರ. ನನಗೆ ಯಾರಾಗಲ್ಲ, ಅವ್ರು ಚಲೋ ಇದ್ರೆ ನಿನಗೆ ಭಾಳ ಖುಷಿ ಆಕೈತಿ. ಅಲ್ಲ, ಆಕಿ ಸಿಟ್ಯಾಗ ಹೊರ್ತಾಳ ಅಂದ್ರೆ ಮತ್ತೆ ಇವ್ರಿಗೂ ಸಿಟ್ಯಾಗ ಕರ್ಕೊಂಡು ಹೋಗತ್ತಾಳ ಆಕಿ?
ಇವನು ಅವ ಏನೋ ಬೆಂಗಳೂರಾಗ ಏನೋ ದೊಡ್ಡ ಮನೆ ತೊಗೊಂಡಾಳತ್ತ, ಅದಕ್ಕೆ ಅವ್ಗ ಅಪ್ಪಗೂ ಅಲ್ಲೇ ಇಟ್ಕೋತಾ ಕರ್ಕೊಂಡು ಹೋಗಿ. ಮಂದಿ ಏನಕತ್ತಿದ್ರವ, ನೀರು ಸೇದಕ್ಕೆ ನೀರಿಗೆ ಹೋಗಿದ್ನಲ್ಲ ಸೇದಾಬಾಯಿಗೆ, ಅಲ್ಲಿ ಏನಕತ್ತಿದ್ರು ನೋಡಿ ಮಂದಿ. ಈ ಮಗಳು ಬಂದಾಳ ಡಾಕ್ಟರ್ ಆಗ್ಯಾಳತ್ತ, ಮನೆ ಕಟ್ಟಾಳತ್ತ, ಅಲ್ಲೇ ದೊಡ್ಡದು ಮನೆ ತೊಗೊಂಡಾಳತ್ತ, ಇನ್ನೇನು ಶಂಕರಪ್ಪ ಮತ್ತು ಸರುನು ಅಲ್ಲೇ ಹೊಕ್ಕಾರತ್ತ ಅನ್ನಕತ್ತಿದ್ರವ. ಯವ್ವ ನನಗರ ಏನಂತ ಬರೀ ಗೊತ್ತಿಲ್ಲ ಬಿಡುವ, ನಾ ಏನು ಹೋಗಿ ಮಾತಾಡಿಲ್ಲ ಅವ್ರ ಜೊತೆ. ಎಲ್ಲಿ ಮಾತಾಡಕ್ಕೆ ಹೋಲ್ಲ ಅವ್ರ ಜೊತೆ, ಅವ್ರದ್ದು ದೊಡ್ಡ ದಿಮಾಕ ಮತ್ತು. ಅದಕ್ಕೆ ನಾ ಏನು ಹೋಗಿಲ್ಲ, ಹಿಂಗೆ ಮಂದಿ ಮಾತಾಡೋದ ಕೇಳಿದೆ.
ಅಲ್ಲ ನಿಂಗೆ ಏಸ್ ಬರಿ ಹೇಳಿನ, ಆಕಿ ಈಕಿ ಮಾತಾಡತ್ತ ನನ್ನ ಮುಂದೆ ಹೇಳಕ್ ಹೋಗ್ಬೇಡ. ನಿನಗೆ ಪಕ್ಕಾ ಸುದ್ದಿ ಇತ್ತಂದ್ರೆ ಮಾತಾಡ್ನಿ. ಸುಮ್ಮನೆ ಮಂದಿ ಮಂದಿ ಹಂಗೆ ಹೇಳ್ಯಾರ ಹಿಂಗೆ ಹೇಳ್ಯಾರ ಮಾತಾಡೋದು ನಾ ಅದೇ ನಂಬ್ಕೊಳ್ಳೋದು, ಮತ್ತೆ ಆಮೇಲೆ ಏನಂತಂದ್ರೆ ಅದು ಇದು ಆಗೋದು, ಉಲ್ಟಾಗೋದು. ಹಾಂ, ಅದೇನು ಬೇಕಾಗಿಲ್ಲ. ಅಲ್ಲ, ಪಕ್ಕಾ ಸುದ್ದಿ ತಿಳ್ಕೊಂಬಾನಿ, ಆಮೇಲೆ ಬಂದು ನನಗೆ ಹೇಳು. ಹಾಂ, ಏ ಏ ಮಡಸ್ ಹೆಂಗ್ಸ, ಅಲ್ಲ ಪಕ್ಕಾ ಸುದ್ದಿ ಕಟ್ಕೊಂಡು ನೀ ಏನು ಮಾಡಕ್ಕಿದ್ದೀವಿ? ಆ ಹೆಂಗ್ಸಿಗರ ಮನಿ ಇಲ್ಲ, ಮಠ ಇಲ್ಲ, ಗಂಡಿಲ್ಲ, ಮಕ್ಕಳಿಲ್ಲ, ಏನಿಲ್ಲ, ಹಿಂಗ ಬೀದಿ ಬಸಿ ನಂಗೆ ಅವ್ರ ಮನೆ ಸುದ್ದಿ ಇವ್ರ ಬಸಿ ಮನೆ ಸುದ್ದಿ ಮಾತಾಡ್ಕೊಂಡು ತಿರ್ಗಾಡ್ತಾಳ, ಮತ್ತೆ ಮನಿ ಹಾಳು ಮಾಡೋ ಕೆಲಸ ಮಾಡ್ಕೊಂಡು ನೀನು ಆಕೆನಾಗೇನು? ಅಲ್ಲ, ಅವರು ಬೆಂಗಳೂರಾಗ ಯಾಕೆ ಇರ್ಲಕ, ಮಂಗಳೂರಾಗ ಯಾಕೆ ಇರ್ಲಕ, ಇಲ್ಲ ಇದಾ ಊರಾಗ ಯಾಕೆ ಇರ್ಲಕ, ಅದು ಕಟ್ಕೊಂಡು ನಿನ್ಗೆ ಏನು ಬೇಕಾಗೈತಿ? ನೀ ಏನಾರ ಕೊಟ್ಟಿಯೇನ ಅವರಿಗೆ? ರೊಕ್ಕಗೆ ಕೊಟ್ಟಿಯೇನ ಮನಿ ತೊಳಕ? ಇಲ್ಲ ಇಲ್ಲ. ಮತ್ತೆ ಸುಮ್ ಕುಂದ್ರ ಮುಚ್ಕೊಂಡು. ಅಲ್ಲ, ಅವ್ರ ಮಗಳು ಡಾಕ್ಟರ್ ಆಗ್ಯಾಳ, ಆಕಿ ಎಲ್ಲಾರ ಕರ್ಕೊಂಡು ಹೋಗ್ಕಳ ಒಬ್ಬಗ. ಹಾ, ಅವ್ರ ಗಂಡು ಮಕ್ಳು ಅಂದ್ರೆ ಅವ್ರ, ಹೆಣ್ಮಕ್ಳು ಅಂದ್ರೆ ಅವ್ರ, ಎಲ್ಲರೂ ಇರ್ಲಕ ಒಟ್ಟು ಚಂದ ಇರ್ಲಕತ್ತೆ ಅನ್ಬೇಕು. ಅದು ಬಿಟ್ಟು ಕಿಶಿಂದ್ರ ಆಕಿ ಹಂಗಾಗಳನು, ಈಕಿ ಹಿಂಗಾಗಳನು, ಅವ್ರ ಯಾಕೆ ಅಲ್ಲಿ ಹೋಕ್ಕಾರ, ಇವ್ರ ಯಾಕೆ ಇಲ್ಲಿ ಹೋಕ್ಕಾರ, ಅದೆಲ್ಲ ತಗೊಂಡು ಏನು ಮಾಡಕ್ಕಿದ್ದೀದಿ? ಹಾ, ನಿಂದ ನೀ ಎಟ್ಟೈತಿ ಅದು ನೋಡ್ಕೋ. ವಲ್ ಅಂದ್ರೆ ಸುಮ್ಮ ಮನ್ಯಾಗ ಮೂಲ್ಯಾಗ ಬಿದ್ದರು. ಹಾಂ, ಇಲ್ಲಾರೆ ಕಾರ್ಬಾರ್ ಮಾಡಕ್ ಹೋಗ್ಕಾಳ, ಕಾರ್ಬಾರ್ಗಿತ್ತಿ ಅಲ್ಲ ಕಾರ್ಬಾರ್ಗಿತ್ತಿ.
ಏಯವ್ವ ಗಿರ್ಜಿ, ಅಲ್ಲ ನಿಮ್ಮ ಅತ್ತೆ ನಿನ್ ಬಾಯಿ ಐತಿ ಬೊಂಬ ಐತಿ, ಅಲ್ಲ ಎಟ್ರ ಬೈತಾಳಲ್ಲ ಏ ನಿನಗ? ಅಲ್ಲ ಈ ಪರಿ ಬೈಸ್ಕೊತ ನಿಮ್ಮ ಅತ್ತೆ ಅಂತಕ?
ನಿಂಗಿ ಇಟ್ಟೆಲ್ಲ ಆಗ್ಯದ ನಿನ್ನಿಂದ ನೋಡ್ಲಿ. ಅಲ್ಲಲೇ ನಮ್ಮ ಅತ್ತೆ ಮುಂದೆ ಸುದ್ದಿ ಹೇಳ್ಬಾರ್ದು ಎಸ್ ಬರೀ ಹೇಳಿನ, ಮತ್ತೆ ನಮ್ಮ ಅತ್ತೆ ಮುಂದೆ ಬಂದು ಹೇಳ್ತಿದ್ದಿ. ಹಾ, ಅಲ್ಲ ಆಕಿಗಂತೂ ನಾ ಅನ್ನಂಗಿಲ್ಲ ಆಡಂಗಿಲ್ಲ, ಹಂಗೈತೆ ನನ್ನ ಪರಿಸ್ಥಿತಿ ಎಲ್ಲ ಗೊತ್ತಿದ್ದು ಮತ್ತೆ ಹಿಟ್ಟು ಕೇಳ್ತಿದ್ದಿ. ನಡೀನು ಹೊಂಡಿನ ಸಾಕಿನ, ಭಾಳ ಆಯ್ತು ನಿಂದು ಸುದ್ದಿ ತಂದಿದ್ದು ಸಾಕು, ಭಾಳ ದೊಡ್ಡ ಉಪಕಾರ ಮಾಡಿದಿ, ಹೊಂಡಿನ.
ಏವ ಹೊಕ್ಕಿನ ಬಿಡ ಯವ್ವ ತಾಯಿ. ಅಲ್ಲ ಅದೇನ ಅಂತಾರಲ್ಲ, ಅತ್ತಿ ಮ್ಯಾಗಿನ ಸಿಟ್ಟು ಕತ್ತಿ ಮ್ಯಾಗತ್ತ ಕಂಗಾಯ್ತು ನಿಂದನು. ಅಲ್ಲ ನಿಮ್ಮ ಅತ್ತಿಗೇನು ಅನ್ನಕ್ಕಾಗಲ್ಲ ಅಂತ ಕಿಶಿನ ನನಗೆ ಯಾಕೆ ಬೈತ್ಯಾ? ಕೊಡಿ ಬಿಡು, ಇನ್ನೊಂದ್ಸಲ ಸುದ್ದಿನೂ ತರಂಗಿಲ್ಲ, ಏನು ಸುಡ್ಗಾನು ತರಂಗಿಲ್ಲ. ಇಟ್ಕೊ ನೀನ ನಿಮ್ಮ ಮನ್ಯಾಗ ನೀರು ಹೊಕ್ಕಿ ನಾಯನ.
ಆತಿಲ್ಲ? ಹಾ, ಮೂರು ಮಂದಿ ಮಾತಾಡೋದು. ನಡೀನು ಸಾಕಿನ ಮನ್ಯಾಗ ನಡಿ, ಕೆಲಸ ಇಲ್ಲ ಎಲ್ಲ ಮುದವನು ಕೆಲಸ. ನಡಿ, ಸಂಜಿಗೆ ಒಂದ್ ನಾಲ್ಕು ಬಜ್ಜಿ ಗಿಜ್ಜಿ ಹಾಕು. ಹ್ಞೂ, ನಾಲಿಗೆ ಕೆಟ್ಟ ಹೋಗ್ಯದ ನನಗರ. ಇದ್ರದೊಂದು ಚಿಂತೆ. ಅಲ್ಲ ಅದೇನಂತಾರಲ್ಲ, ಅಜ್ಜಿಗೆ 60ರ ಚಿಂತೆ ಆದ್ರೆ ಮೊಮ್ಮಗನಿಗೆ ಮದ್ವೆ ಚಿಂತೆ ತಕ್ಕಂಗ ಆತಿಕ್ಕಿಂದು. ನನ್ನ ನಾ ಎದ್ರ ಚಿಂತೆ ಮಾಡ್ತೀನಿ ಅಂದ್ರೆ ಈಕೆ ಏನಂತಂದ್ರೆ ಮೂರೊತ್ತು ತಿನ್ನದ ಚಿಂತೆ ನೋಡಿಕಿಗೆ, ಮತ್ತೇನು ಚಿಂತಿಲ್ಲ. ಏನ ಏನ ಗೊಣಗ್ಲಕತ್ತಿಲ್ಲ ಕಡೆ ನಿಂತು ಕಿಶಂದ್ರ, ಈ ಕಡೆ ತಿರುಗಿ ಕಡೆ ತಿರುಗಿ ಕಿಶನ್ ಮಾತಾಡಿ, ಏನು ಮಾತಾಡೋದು? ಏ ಅತ್ತಿ ಏನಿಲ್ಲ ತಗೋರಿ, ಬಜ್ಜಿ ಬೇಕನ್ರಿ? ಆತ್ ತೋರಿ, ಮಾಡಮ್ ತಗೋರಿ ಸಂಜೆ ಮುಂದೆ. ಹ್ಞೂ ಅದ ಅಂತೀನಿ, ಜರ ಚಂದಾಗಿ ಮಾಡು ಹಿಟ್ಟ, ಜರ ಜಲ್ದಿ ಕಲಸಿಡು ಅಂದ್ರೆ ಮೆತ್ತಗಕ್ಕವು ಬಜ್ಜಿ, ಇಲ್ಲಾಂದ್ರೆ ಬಿರುಸ್ ಕೊಡ್ಡದಂಗೆ ಅಕ್ಕವು, ತಿನ್ನಕ್ಕಾಗಲ್ಲ ಬಿಡಕ್ಕಾಗಲ್ಲ. ಆತ್ ಆತ್ ತೋರಿ, ಹಂಗ ಮಾಡ್ತೀನಿ.